Hello friends, welcome to Angayalliarogya Kannada YouTube channel. ಇವತ್ತು ನಾನು ಧನುರ್ಮಾಸ ಸ್ಪೆಷಲ್ಅವರೆಕಾಳು ತರಕಾರಿ ಬಿರಿಯಾನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅವರೆಕಾಳಿನಲ್ಲಿರುವಂಥ ಆಯಿಲ್ ಅಂಶ ನಮ್ಮ ಚರ್ಮವನ್ನು ಸಂರಕ್ಷಣೆ ಮಾಡುತ್ತದೆ. ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಗಳನ್ನ ನೋಡ್ಕೊಂಬಿಡೋಣ. ಅವರೆಕಾಳು ಒಂದು 3/4 ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಎಳೆ ಅವರೆಕಾಳುಗಳನ್ನ ತೊಗೋಬೇಕು. ಹಾಗೆ ಹಸಿ ಕಡಲೆಕಾಳಿತ್ತು, ಅದನ್ನು ಸಹ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು. ಮಸಾಲೆಗೆ 1 ಇಂಚಷ್ಟು ಶುಂಠಿ, ಬೆಳ್ಳುಳ್ಳಿ ಮತ್ತು ಹೆಚ್ಚಿರುವಂಥ ಬೆಳ್ಳುಳ್ಳಿ, ಆಮೇಲೆ ಲವಂಗ, ಶುಂಠಿ, ತೇಜ್ಪತ್ತ ಮತ್ತು ಕಸೂರಿ ಮೇಥಿ. ಇದು ನೋಡಿ, ಇದು ಬಿರಿಯಾನಿ ಎಲೆ ಅಂತ ಕರಿತೀವಿ ಅಥವಾ ಬಾಸ್ಮತಿ ಎಲೆ ಅಂತ ಕೂಡ ಕರಿತೀವಿ. ಈ ಎಲೆನ ಹಾಕೋದ್ರಿಂದ ಯಾವುದೇ ರೈಸಲ್ಲಿ ನೀವು ಅಡುಗೆ ಮಾಡಿ ಅದು ಬಾಸ್ಮತಿ ಫ್ಲೇವರ್ ಕೊಡುತ್ತೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಆಲೂಗೆಡ್ಡೆ, ಕ್ಯಾರೆಟು, ನವಿಲು ಕೋಸು ಎಲ್ಲ ತೊಗೊಂಡಿದ್ದೀನಿ. ಹಾಗೆ ಪುದೀನ, ಮೆಂತೆ, ಪಾಲಕು ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ 4 ಗ್ಲಾಸಷ್ಟು ಅಕ್ಕಿನ ಮೊದಲೇ ನೆನೆಸಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಮಾಡಬೇಕಾದ್ರೆ ಫಸ್ಟು ಸ್ಟವ್ ಆನ್ ಮಾಡಿ ಕುಕ್ಕರ್ ಇಡ್ತಾಯಿದ್ದೀನಿ. ಅದಕ್ಕೆ 5ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ 5 ಲವಂಗ, ಚಕ್ಕೆ, ಹಾಗೆ ಏಲಕ್ಕಿ ಸ್ವಲ್ಪ ಓಪನ್ ಮಾಡಿಬಿಟ್ಟು 2 ಏಲಕ್ಕಿ ಹಾಕ್ತಾಯಿದ್ದೀನಿ. ಹಾಗೆ ಹೆಚ್ಚಿರುವಂಥ ಬೆಳ್ಳುಳ್ಳಿ. ಈಗ ನೋಡಿ, ಬಾಸ್ಮತಿ ಎಲೆ ಏನಿದೆ ಅದನ್ನು ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿಬಿಟ್ಟು ಹಾಕಬೇಕು. ಯಾಕಂದರೆ ಇದನ್ನು ನಾವು ತಿನ್ನೋದಿಲ್ಲ, ರೈಸಿಂದ ಆಚೆ ತೆಗೆದಿಡ್ತೀವಿ. ಬಟ್ ಇದನ್ನು ಫ್ಲೇವರ್ಗೋಸ್ಕರ ಹಾಕೋದ್ರಿಂದ ಸ್ವಲ್ಪ ಉದ್ದುದ್ದಕ್ಕೆ ಮಾಡಿ ಹಾಕಿ. ಹಾಗೆ ಹಸಿ ಕಡಲೆ ಕಾಳು ಮತ್ತು ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿರೋಂತಹ ಅವರೆಕಾಳು, ಸೊ ಇವನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿಮೆಣಸಿನ್ಕಾಯಿ ಒಂದು 10ರಿಂದ 15 ತೊಗೊಂಡಿದ್ದೀನಿ. 2 ದೊಡ್ಡ ಗಡ್ಡೆ ಈರುಳ್ಳಿ, ಅದನ್ನು ಈ ಫ್ರೈಗೆ ಸೇರಿಸಿ ಫ್ರೈ ಮಾಡಬೇಕು. ಚಳಿಗಾಲದಲ್ಲಿ ಅವರೆಕಾಳಿನಲ್ಲಿ ಏನೆಲ್ಲ ಪದಾರ್ಥಗಳು ಮಾಡ್ಬೋದು ಅವನ್ನೆಲ್ಲ ಮಾಡಿ ತಿನ್ನಬೇಕು. ಹಾಗಾಗಿ ಅದರಲ್ಲಿರುವಂಥ ಸೊಗಡು, ಸೊನೆ ಏನು ಆಯಿಲ್ ಇದೆ ಅದು ನಮ್ಮ ದೇಹಕ್ಕೆ ಸೇರಬೇಕು. ನೋಡಿ, ಇದು ಸ್ವಲ್ಪ ಫ್ರೈ ಆಗ್ತಾ ಇರೋ ಹಾಗೆಯೇ ಹೆಚ್ಚಿಟ್ಟಿಟ್ಕೊಳ್ಳುವಂಥ ತರಕಾರಿಗಳನ್ನೆಲ್ಲ ಹಾಕಬೇಕು. ಕ್ಯಾರೆಟು, ನವಿಲುಕೋಸು, ಸೀಮೆ ಬದನೆಕಾಯಿ ಫಸ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಆಲೂಗೆಡ್ಡೆನ ಸೇರಿಸ್ಬೇಕು. ನೋಡಿ, ಬಿರಿಯಾನಿ ಅಂದಾಗ ನಾವು ಜಾಸ್ತಿ ತರಕಾರಿಗಳನ್ನ ಸೇರಿಸ್ತಾ ಇದ್ದೀವಿ. ಸೊ ಹಾಗಾಗಿ ಇದು ತುಂಬ ರಿಚ್ ಆಗಿರುತ್ತೆ. ಶುಂಠಿ ಬೆಳ್ಳುಳ್ಳಿನ ಕುಟ್ಕೋಬೇಕು. ಹಾಗೆಯೇ ಇವಾಗ ನಾನು ಟೊಮೊಟೊ ಹೆಚ್ಚಿಟ್ಟಿರುವಂಥದ್ದು 2 ದೊಡ್ಡ ಟೊಮೊಟೊನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿನ ನಾವು ಗ್ರೈಂಡ್ ಆದರೂ ಮಾಡ್ಬೋದು, ಇಲ್ಲ ಅದನ್ನು ತರಿತರಿಯಾಗಿ ಕುಟ್ಟಿಬಿಟ್ಟು ಅದನ್ನು ಆ್ಯಡ್ ಮಾಡಿ ಇದ್ರ ಜೊತೆಯೇ ಫ್ರೈ ಮಾಡಬೇಕು. ಸೊ ಇದರಲ್ಲಿ ನಮಗೆ ಕೊತ್ತಂಬರಿ ಸೊಪ್ಪು, ಪಾಲಕು, ಪುದೀನ ಮತ್ತು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹೆಚ್ಚಿರೋದನ್ನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಮಗೆ ಫುಲ್ ಗ್ರೀನಿಶ್ ಬೇಕು ಅಂದರೆ ಇದನ್ನು ಗ್ರೈಂಡ್ ಮಾಡಿ ಹಾಕಿದ್ರೆ ನಮಗೆ ಚಿಕ್ಕಪೇಟೆ ದಮ್ ಬಿರಿಯಾನಿ ಬರುತ್ತಲ್ಲ, ಆ ಥರ ಗ್ರೀನಿಶ್ ಕಲರ್ ಬರುತ್ತೆ. ಸೊ ಇಲ್ಲಿ ನಾನು ಹೆಚ್ಚಾಕಿರೋದ್ರಿಂದ ಅದು ಗ್ರೀನಿಶ್ ಕಲರ್ ಬರೋದಿಲ್ಲ. ಈಗ ನೆನೆಸಿಟ್ಟಿರುವಂಥ ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ.
ಬಿರಿಯಾನಿ ಫ್ಲೇವರ್ ಅಂದರೆ ಮಕ್ಕಳು ಎಲ್ಲ ಚೆನ್ನಾಗಿ ತಿಂತಾರೆ. ಹಾಗಾಗಿ ಎಲ್ಲ ತರಕಾರಿಗಳನ್ನ ಇದರಲ್ಲೇ ಸೇರಿಸ್ಬಿಟ್ರೆ ಸೊ ಅಮ್ಮಂದಿರಿಗೆ ತಲೆನೋವು ಕಡಿಮೆ ಆಗಿಬಿಡುತ್ತೆ. ಬೆಂದಮೇಲೆ ಯಾವ ತರಕಾರಿನೂ ಐಡೆಂಟಿಫೈ ಮಾಡಿ ಅದನ್ನು ಸಾರ್ಟ್ಔಟ್ ಮಾಡಲ್ಲ. ನೋಡಿ, ಇದಕ್ಕೆ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು, ಹಾಗೆ ಹಳದಿ ಅರ್ಧ ಸ್ಪೂನಷ್ಟು, ಹಾಗೆ ಸ್ವಲ್ಪ ಕಾಲು ಸ್ಪೂನಷ್ಟು ಚಿಲ್ಲಿ ಹಾಕ್ತಾಯಿದ್ದೀನಿ. ಯಾಕಂದರೆ ಗ್ರೀನ್ ಚಿಲ್ಲಿ ಹಾಕಿದ್ದೀವಲ್ಲ, ಹಾಗಾಗಿ ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅಕ್ಕಿ ಇದರಲ್ಲೇ ಫ್ರೈ ಆಗ್ತಾ ಇದ್ದಂಗೆ ರುಚಿಗೆ ತಕ್ಕಷ್ಟು ಅರಳುಪ್ಪು ಆ್ಯಡ್ ಮಾಡಿದ್ದೀನಿ. ಮತ್ತು ನಾವು ಎಷ್ಟು ಅಕ್ಕಿ ತೊಗೊಂಡಿದ್ದೀವೋ ಅದರ ಡಬ್ಬಲ್ಲು ನೀರು ಹಾಕಬೇಕು. ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಅಂದರೆ ನೀರು ಕುದಿ ಬಂದಮೇಲೆ ತುಪ್ಪ ಆ್ಯಡ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ವಿಷಿಲ್ ಬಂದರೆ ಸಾಕು. ಯಾಕಂದರೆ ಅಕ್ಕಿ ಚೆನ್ನಾಗಿ ಹುರಿದಿರ್ತೀವಿ ಮತ್ತು ಇಲ್ಲೇ ಬಾಯ್ಲ್ ಆಗಿರುತ್ತೆ. ನೋಡಿ, ಈಗ ಒಂದು ವಿಷಿಲ್ ಬಂದಿದೆ. ಹೆಲ್ತಿಯಾದ ಟೇಸ್ಟಿಯಾದ ಅವರೆಕಾಳು ವೆಜಿಟೇಬಲ್ ಬಿರಿಯಾನಿನ ಈ ಥರ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.